ಸ್ವರ್ಗದ ಎಲ್ಲೆಡೆ ಆ ಪಾರಿಜಾತದ್ದೇ ಕಂಪು. ಅದರ ಮನೋಹರವಾದ ಸುವಾಸನೆ ಎಲ್ಲ ದಿಕ್ಕುಗಳಿಂದಲೂ ಬರುತ್ತದೆಯಲ್ಲವೇ?
ಹೌದು ಆರ್ಯಪುತ್ರ, ದೇವಲೋಕಕ್ಕೆ ಬಂದು ಈ ಆನಂದವನ್ನು ಅನುಭವಿಸುವ ಸೌಭಾಗ್ಯ ನಿನ್ನಿಂದಲೇ ಅಲ್ಲವೇ ನನಗೆ ಲಭಿಸಿತು.
<laughs>
ಈ ಭಾಮಿಯಲ್ಲಿಯೇ ನಿನಗೆ ಅತ್ಯಂತ ಪ್ರೀತಿ ಇದೆ ಎಂದು ಈಗ ನನಗೆ ಚೆನ್ನಾಗಿ ವ್ಯಕ್ತವಾಯಿತು.
ನೀನು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೆಯಲ್ಲವೇ?
ಹ್ಮ್ ಆ ರೀತಿ ಕೋಪಗೊಂಡಿದ್ದರಿಂದಲೇ ಅಲ್ಲವೇ ಈ ಸಂತೋಷ ನನಗೆ ಒದಗಿದ್ದು.
ಗಿರಿಧಾರಿ ಜಯ ಗಿರಿಧಾರಿ, ಗಿರಿಧಾರಿ ಜಯ ಗಿರಿಧಾರಿ, ಸುಗಂಧ ತುಳಸಿ ದಳವನ ಮಾಲೆ, ಸುಗಂಧ ತುಳಸಿ ದಳವನ ಮಾಲೆ, ಗಿರಿಧಾರಿ ಜಯ ಗಿರಿಧಾರಿ, ಗಿರಿಧಾರಿ ಜಯ ಗಿರಿಧಾರಿ. ಮುನಿಜನ ಸೇವಿತ ಮಾಧವ ಮುರಹರ, ಮುನಿಜನ ಸೇವಿತ ಮಾಧವ ಮುರಹರ, ಮುರಳಿ ಮನೋಹರ ಗಿರಿಧಾರಿ, ಮುರಳಿ ಮನೋಹರ ಗಿರಿಧಾರಿ, ಗೋಪ ಗೋಪಿ ಮನೋಹರ ಗಿರಿಧಾರಿ, ಗಿರಿಧಾರಿ ಜಯ ಗಿರಿಧಾರಿ, ಗಿರಿಧಾರಿ ಜಯ ಗಿರಿಧಾರಿ, ಜಯ ಗಿರಿಧಾರಿ ಜಯ ಗಿರಿಧಾರಿ ಜಯ ಗಿರಿಧಾರಿ.
ನಾರಾಯಣ ನಾರಾಯಣ.
ಓಹೋ, ಮಹರ್ಷಿಗಳು ಮಹರ್ಷಿಗಳು ಅತಿ ತ್ವರೆಯಿಂದ ಬಂದಂತೆ ಕಾಣುತ್ತಿರುವುದು. ಇಂದ್ರನು ಏನೆಂದು ಹೇಳಿದನು?
ಕೃಷ್ಣ, ಹೇಳುವುದಿನ್ನೇನು?
ಹ್ಮ್.
ನಾನು ಮೊದಲೇ ಹೇಳಿರಲಿಲ್ಲವೇ? ಇಂದ್ರ ಪದವಿಯಲ್ಲಿದ್ದುಕೊಂಡು ಮಾನವ ರೂಪನಾದ ನಿನ್ನನ್ನು ಗಣನೆಗೆ ತರುವನೆ, ತನ್ನ ಪತ್ನಿಗೆ ಪ್ರಿಯವಾದ ವಸ್ತುವನ್ನು ಕೊಡುವನೆ. ನೀನು ನಂದನವನಕ್ಕೆ ಬಂದಿರುವುದನ್ನು ಕೇಳಿ ಕಿಡಿಕಿಡಿಯಾಗಿ ವಜ್ರಾಯುಧವನ್ನು ಹಿಡಿದುಕೊಂಡು ಯುದ್ಧಕ್ಕೆ ಹೊರಟಿರುವನು.
ಹ್ಮ್ ಇಂದ್ರನು ಎಷ್ಟು ಕೃತಜ್ಞನಾಗಿರುವನೇನು? ಇರಲಿ, ಅವನ ನಡತೆಗೆ ತಕ್ಕ ಪ್ರತಿಫಲವನ್ನು ಕೊಟ್ಟೇ ಕೊಡುವೆನು. ಭಾಮೆ, ನೀನಿಲ್ಲೇ ಇರು.
ಹ್ಮ್?
ನಾನು ಈಗಲೇ ಹೋಗಿ ಆ ದೇವೇಂದ್ರನ ಮದವನ್ನಡಗಿಸಿ ಬರುವೆನು. ಬಂದನು ಬಂದನು ಇಂದ್ರ ದೇವ, ದೇವರ ದೇವ ಸುರಗಣ ದೇವ, ದೇವರ ದೇವ ಸುರಗಣ ದೇವ, ಬಂದನು ಬಂದನು ಇಂದ್ರ ದೇವ, ಇಂದ್ರ ದೇವ ಇಂದ್ರ ದೇವ, ಬರುತಿಹನವನು ಐರಾವತವೆರಿ, ಸಿರಿಯಲಿ ತಾನು ಸೊಕ್ಕಿನ ಮದವೆರಿ, ಬರುತಿಹನವನು ಐರಾವತವೆರಿ, ಸಿರಿಯಲಿ ತಾನು ಸೊಕ್ಕಿನ ಮದವೆರಿ, ಸುರರಾಜನು ತಾನೆಂಬ ಸೊಕ್ಕಲಿ ಸುರರಾಜ.